ಹಾಯ್ ಹಲೋ ಎವ್ರಿವನ್, ನಮಸ್ತೆ. ಎಲ್ಲರೂ ಹೆಂಗಿದ್ದೀರಾ? ಇವತ್ತು ಗುರು ಪೌರ್ಣಮಿ ವಿಶೇಷವಾಗಿ ಮಕ್ಕಳಿಗೆಲ್ಲ ಭಜನೆ ಹೇಳ್ಕೊಡ್ತಾರೆ. ನೀವು ನನ್ನ ಕೊನೆ ವ್ಲಾಗ್, ಹಿಂದಿನ ವ್ಲಾಗ್ಗಳು ನೋಡಿದರೆ ಗೊತ್ತಿರುತ್ತೆ ಫ್ರೆಂಡ್ಸ್, ಇವರು ಭಜನೆ ಮೇಡಮ್. ನಮ್ಮ 4-8 ಮಕ್ಕಳಿದ್ದಾರೆ. ಆ ಮಕ್ಕಳಿಗೆ ಫ್ರೀಯಾಗಿ ಭಜನೆ ಹೇಳ್ಕೊಡ್ತಾರೆ. ಮತ್ತು ನಮಗೆ ಎಲ್ರಿಗೂ ಖುಷಿ ಆಗುತ್ತೆ. ಅವರು ದಿನಕ್ಕೆ 1 ಅವರ್ 2 ಅವರ್ ಈ ಥರ ಅಲ್ಲ, ಅವ್ರಿಗೆ ಎಷ್ಟೊತ್ತು ಬೇಕು ಮಕ್ಕಳಿಗೆ ಅಷ್ಟು ಎಷ್ಟು ಭಜನೆ ಕಲಿಸ್ಬೇಕು ಅಷ್ಟೊತ್ತೆಲ್ಲ ಇಟ್ಕೊಂಡು ನೀಟಾಗಿ ಹೇಳ್ಕೊಡ್ತಾರೆ. ಮತ್ತು 1 ರೂಪಾಯಿ ಕೂಡ ಫೀಸ್ ತಗೊಳ್ಳಲ್ಲ. ಹಾಗಾಗಿ ತುಂಬ ಖುಷಿ ಆಗುತ್ತೆ. ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ. ಒಂದು ಏನು ಸೌಂಡ್ ಮಾಡಲಿ, ಏನೇ ಮಾಡಿದರೂ ಹೊಡಿಯಲ್ಲ, ಏನಿಲ್ಲ, ತುಂಬ ಮುದ್ದು ಮಾಡ್ತಾರೆ. ಹಾಗಾಗಿ ಮಕ್ಕಳು ಮತ್ತು ನಾವು ಎಲ್ಲ ಸೇರಿಕೊಂಡು ಅವ್ರಿಗೆ ತುಂಬ ಚಿಕ್ಕದಾಗಿ ಒಂದು ಸನ್ಮಾನ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತ. ತುಂಬ ಒಳ್ಳೆ ಮೇಡಮ್, ಲೀಲಾ ಮೇಡಮ್. ಹಾಗಾಗಿ ಮಕ್ಕಳಿಗೂ ತುಂಬ ಇಷ್ಟ ಅವರಂದರೆ. ಅದಕ್ಕೋಸ್ಕರ ನಾವು ಇವತ್ತಿನ ದಿನ ಈ ಚಿಕ್ಕ ಪ್ರೋಗ್ರಾಮ್ ಮಾಡಿದ್ದೀವಿ. ಹೇಗಿದೆ ನೋಡಿ ಫ್ರೆಂಡ್ಸ್.
ಹೋಗಿ ಸುಮ್ಮನೆ ಹೊಡಿತೀನಿ ನಾನು.
ಮಮ್ಮಿ ಕರಿತೀನಿ, ಬೇಡವಾ ಮಮ್ಮಿ?
ಕಾಣಿಸ್ಲಿ ಇರು ಹಾಗೇನು.
ಅಲ್ಲಿ ಹೋಗ್ಲಾ?
ಲೀಲಾ ಆಂಟಿ ಹೆಂಗೆ ಇಟ್ಕೊಳ್ತಾರಪ್ಪ ಈ ಮಕ್ಕಳು.
ಅದಕ್ಕೋಸ್ಕರನೇ.
ಒಂದು ಹೊಡೆಯಲ್ಲ, ನಾನು ಬಂದ್ರೆ ಹೊಡೆಯೋದು. ಸರಿಯಾಗಿ ಒಂದು ಪೆಟ್ಟು ಕೊಡಲ್ಲ ಅವರು.
ನಮ್ನೆ ಬೈಯಕ್ ಹೋದ್ರೆ ಬೈಯುತ್ತೆ ಆಂಟಿ, ಮಾಡ್ಬೇಡಿ ಕಣ್ರಿ.
Because
ಟೋಪಿನೇ ಮರ್ತ್ ಬಂದಲ್ಲ.
ಲೈಟ್ ಉಂಟಾ?
ಟೋಪಿ ದಾದಾ ಟೋಪಿ.
ಹಂಗೆ ಇದೆ.
ಅವಾಗ ಅದಕ್ಕೆ ನಾ ತಾವು ಬಳೆ ಅಳತೆ ನೋಡಿದ್ದು.
ಹೌದು.
ಬೆಳಿಗ್ಗೆ ಬಳೆ ಅಳತೆ ತಗೊಂಡು ಹೋದ್ಲು.
ಬಲೆ ಪಂಕಜ ಹೋಗಿದ್ದಾನೆ ನಿನ್ನೆ ನೀವು ನಾಲ್ಕು ದಮ್ಮ ಹೋಗಿದ್ದಾನೆ ಅವ್ರಿಗೆ. ಓ, ತುಂಬಾ
ಕಾಣಿಸ್ತಿಲ್ವಾ?
ನಾವು ನೋಡಕ್ ಖುಷಿಯಿಂದ ಬಂದಿದ್ದೀವಿ.
ಏನ್ ಮಾಡ್ತಿದ್ದಾರೆ?
ತಿನ್ನಿ, ತಿನ್ನಿ, ಮಗಳಿಗೆ ತಿನ್ಸು.
ಶಿವ ಹೇಗಿದ್ದಾರಮ್ಮ ಈಗ?
ಪರವಾಗಿಲ್ಲ, ಅಮ್ಮಂಗ್ ಕರ್ಕೊಂಡ್ ಬಂದಿದೀವಿ. ಡೈಲಿ ಬೆಳಗ್ಗೆ ಸಂಜೆ ಹೋಗ್ಬೇಕು.
ಆರತಿ ಮಾಡಿ ಮಕ್ಕಳ ಈಗ. ಆ ಕಡೆ ನಿನ್ ಕಡೆಯಿಂದ ಈ ಕಡೆಗೆ.
ಬೇಡ ಬಿಡೋಳು ಇದು.
ನಿಧಾನ, ಚಲ್ಬೇಡಿ.
ನಿಮ್ಮ ಅಪ್ಪನಿಗೆ JCB ತೋರಿಸೋದಾಯ್ತಾ? ಅಲ್ಲ.
ಶಿಷ್ಯರು ಒತ್ಕೊ.
Thank you, thank you for watching my videos, friends. ಮತ್ತು ನಾವು ಇದನ್ನು ಒಬ್ಬರು ಇಬ್ಬರು ಸೇರ್ಕೊಂಡು ಮಾಡಿಲ್ಲ. ಇಲ್ಲಿರುವಂತಹ ಎಂಟು ಮಕ್ಕಳ ತಾಯಿಯರು ಪ್ರೋತ್ಸಾಹ ನೀಡಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಬಂದಿದ್ದೀವಿ. ಅದರಲ್ಲಿ ಒಬ್ಬರು ಮಾತ್ರ ಮಿಸ್ ಆಗಿದೆ, ಪೇರೆಂಟ್ಸ್ ಬಂದಿರಲಿಲ್ಲ. ಮತ್ತು ಹೇಗನ್ನಿಸ್ತು ಫ್ರೆಂಡ್ಸ್? ಚೆನ್ನಾಗಿತ್ತಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.